ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಹೆಂಡದ ಮಾರಯ್ಯನ ವಚನ. ವಚನ ಇಂತಿದೆ: ಕರಣ ನಾಲ್ಕು, ಮದವೆಂಟು, ವ್ಯಸನವೇಳು, ಅರಿಷಡ್ವರ್ಗಂಗಳಲ್ಲಿ ಇಂತಿ ಉರವಣೆಗೊಳಗಾಗುತ್ತ, ಆಣವ ಮಾಯಾ ಕಾರ್ಮಿಕವೆಂಬ ಮೂರು ಸುರೆಯಲ್ಲಿ ಮದುಡುತ್ತ, ನಾ ತಂದೆ ಸುದೆ ನಿಮಗೆಲ್ಲ ಎಂದೆ, ಅದು ಧರ್ಮೇಶ್ವರ ಲಿಂಗದ ಅರ್ಪಣೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಶರಣ ಹೆಂಡದ ಮಾರಯ್ಯ ಆಧ್ಯಾತ್ಮಿಕ ಮಾರ್ಗದಲ್ಲಿ ಎದುರಾಗುವ ಅಡೆತಡೆಗಳನ್ನು ಮತ್ತು ಅವುಗಳಿಂದ ಮುಕ್ತಿಯ ಮಾರ್ಗವನ್ನು ವಿವರಿಸಿದ್ದಾರೆ. ಕರಣ ನಾಲ್ಕು ಎಂದರೆ ನಮ್ಮಲ್ಲಿರುವ ನಾಲ್ಕು ಅಂತಃಕರಣಗಳು: ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಇವು ಆತ್ಮಜ್ಞಾನಕ್ಕೆ ಅಡೆತಡೆಯಾಗಬಹುದು. ಮದವೆಂಟು ಎಂದರೆ ನಮ್ಮಲ್ಲಿರುವ ಎಂಟು ಮದಗಳು, ಅಹಂಕಾರಗಳು: ಧನಮದ, ಬಲಮದ, ರೂಪಮದ, ಯೌವನಮದ, ವಿದ್ಯಾಮದ, ಕುಲಮದ, ತಪೋಮದ, ಐಶ್ವರ್ಯಮದ. ಇವು ಮನುಷ್ಯನನ್ನು ಗರ್ವದಿಂದ ತುಂಬಿಸುತ್ತವೆ. ವ್ಯಸನವೇಳು ಎಂದರೆ ಏಳು ವ್ಯಸನಗಳು, ಕೆಟ್ಟ ಅಭ್ಯಾಸಗಳು, ದುಶ್ಚಟಗಳು: ದ್ಯೂತ, ಕಾಮ, ಮದ್ಯಪಾನ, ಬೇಟೆ, ಚೌರ್ಯ, ಪರಸ್ತ್ರೀಗಮನ, ಹಿಂಸೆ. ಇವು ಜೀವನವನ್ನು ನಾಶಗೊಳಿಸುತ್ತವೆ. ಅರಿಷಡ್ವರ್ಗಗಳಲ್ಲಿ ಎಂದರೆ ಆರು ಶತ್ರುಗಳು: ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಇವು ಆಂತರಿಕ ಶತ್ರುಗಳು. ಇಂತಿ ಉರವಣೆಗೊಳಗಾಗುತ್ತ ಎಂದರೆ ಈ ಎಲ್ಲ ಬಂಧನಗಳಿಗೆ ಸಿಲುಕಿಕೊಂಡು ಆಣವ, ಮಾಯಾ, ಕಾರ್ಮಿಕವೆಂಬ ಮೂರು ಸುರೆಯಲ್ಲಿ ಮದಡುತ್ತ. ಆಣವ ಎಂದರೆ ಅಹಂಕಾರ, ಮಾಯಾ ಎಂದರೆ ಭ್ರಮೆ, ಕಾರ್ಮಿಕ ಎಂದರೆ ಕರ್ಮಬಂಧನ ಎಂಬ ಮೂರು ಮಲಗಳಲ್ಲಿ ಮುಳುಗಿ ಹೋಗುತ್ತಿರುವಾಗ ನಾ ತಂದೆ ಸುದೆ ನಿಮಗೆಲ್ಲ ಎಂದೆ. ಹೆಂಡದ ಮಾರಯ್ಯ ಹೇಳುತ್ತಾರೆ, ಈ ಎಲ್ಲ ಬಂಧನಗಳಿಂದ ಮುಕ್ತಿಯ ಅಮೃತವನ್ನು ನಾನು ತಂದಿದ್ದೇನೆ, ಅದು ಎಲ್ಲರಿಗೂ ಸಲ್ಲುತ್ತದೆ. ಅದು ಧರ್ಮೇಶ್ವರ ಲಿಂಗದ ಅರ್ಪಣೆ. ಆ ಮುಕ್ತಿಯ ಅಮೃತವೇ ಧರ್ಮೇಶ್ವರ ಲಿಂಗಕ್ಕೆ ನನ್ನ ಅರ್ಪಣೆ. ಇವೆಲ್ಲ ಬಂಧನಗಳನ್ನು ಜಯಿಸಿ ನಮ್ಮಲ್ಲಿರುವ ಶಿವನ ಅರಿವು ಜಾಗೃತ ಮಾಡಿಕೊಳ್ಳಬೇಕು ಮತ್ತು ಶಿವನಾಗುವತ್ತ ಸಾಗಬೇಕು. ಇದೇ ನಿಜವಾದ ಅರ್ಪಣೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೆಂದರೆ, ಈ ದೇಹ ಒಂದು ಸಾಧನ. ಈ ಪ್ರಪಂಚದಲ್ಲಿ ನಾವು ಅನೇಕ ದುಶ್ಚಟ ದುರಾಚರಣೆಗೆ ಬಲಿಯಾಗದೆ ನಾವು ಶಿವ ಧ್ಯಾನದಲ್ಲಿದ್ದು ನಮ್ಮಲ್ಲಿರುವ ಶಿವನ ಅರಿವಿನ ಜಾಗೃತಿ ಮಾಡಿಕೊಂಡು ನಾವು ಶಿವನಾಗುವತ್ತ ಸಾಗಬೇಕು.
ಇಲ್ಲಿ ಒಂದು ಉದಾಹರಣೆ ನೋಡೋಣ. ಒಬ್ಬ ಸಾಗರಗಾಮಿ ದೋಣಿಯಲ್ಲಿ ಹಲವು ಬಂಡೆಗಳು, ಚಂಡಮಾರುತಗಳು, ಸುಳಿಗಳು ಎದುರಾಗುತ್ತವೆ. ಆದರೆ ಅವುಗಳನ್ನೆಲ್ಲ ದಾಟಿ ಸುರಕ್ಷಿತವಾಗಿ ದಡಕ್ಕೆ ತಲುಪಿದಾಗ ಅವನಿಗೆ ನಿಜವಾದ ಶಾಂತಿ ಸಿಗುತ್ತದೆ. ಹಾಗೆಯೇ ಜೀವನದಲ್ಲಿ ಎಲ್ಲ ಅಡೆತಡೆಗಳನ್ನು ದಾಟಿ ಶಿವನ ಬಳಿ ಸೇರುವುದೇ ಪರಮ ಸಾಧನೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಕರಣ ನಾಲ್ಕು, ಮದವೆಂಟು, ವ್ಯಸನವೇಳು, ಅರಿಷಡ್ವರ್ಗಗಳಲ್ಲಿ ಇಂತಿ ಉರವಣೆಗೊಳಗಾಗುತ್ತ, ಆಣವ ಮಾಯಾ ಕಾರ್ಮಿಕವೆಂಬ ಮೂರು ಸುರೆಯಲ್ಲಿ ಮದುಡುತ್ತ, ನಾ ತಂದೆ ಸುದೆ ನಿಮಗೆಲ್ಲ ಎಂದೆ, ಅದು ಧರ್ಮೇಶ್ವರ ಲಿಂಗದ ಅರ್ಪಣೆ. ಶರಣ ಹೆಂಡದ ಮಾರಯ್ಯನನ್ನ ಮತ್ತೊಮ್ಮೆ ಸ್ಮರಿಸುತ್ತಾ ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.